ಸ್ವಲ್ಪ ತಾಳ್ಮೆ ಇರಲಿ ಗೌಡ್ರಿ. ನಿಮ್ಮ ತಂಗಿಯ ತಲೆ ಕೆಡಿಸಿದ ಯಾರು? ಯಾಕೆ ನಿತ್ಯ ನಿಮ್ಮ ವೈರತ್ವದಲ್ಲಿ ಇದ್ದಾನೆ.
ಮನೋರ, ನಿನ್ನ ಮಾತಿನಲ್ಲಿ ಏನೋ ಗೂಢಾರ್ಥವಿದೆ, ಅದರೆಂದು ಬಿಡಿಸಿ ಹೇಳು.
ಅವನೇ ಗೌಡರೇ, ತುತ್ತು ಕೂಳಿಗೆ ಗತಿಯಿಲ್ಲದೆ ಮತ್ತೊಬ್ಬರ ಮನೆಯಲ್ಲಿ ಜೀತಕ್ಕಾಗಿ ದುಡಿದು ಬಡ ಬಿಕಾರಿ ನನ್ನ ಮಗ ಬೀರ್ಯ.
ಲೇ ಬಿರಿಯಾ, ನನ್ನ ತಂಗಿ ಕೈ ಹಿಡಿದು ನನ್ನ ತಲೆ ನನ್ನ ತಂಗಿಯ ತಲೆ ಕೆಡಿಸಿದ ಮಗನ, ಇದರ ಸೇಡಿಗಾಗಿ ಮುಂದೆ ನಿನ್ನ ಅತ್ತಿಗೆ ಮಂಗಳನನ್ನು ನನ್ನಂತೆ ಮಾಡೇ ಮಾಡಿಕೊಂಡಿದ್ದೇನೆ. ಮಣಾರ, ನೀನು ಹೇಳುವ ಮಾತು ನನಗೆ ನಂಬಿಕೆ ಬರ್ತಾ ಇಲ್ಲ. ಅದಕ್ಕೊಂದು ಏನಾದ್ರೂ ಕೂಡ ಸಾಕ್ಷಿದ್ರೆ ತೋರಿಸು.
ಇದೇನು ಗೌಡರೇ, ನೀವು ನನ್ನ ಮಾತು ನಂಬೋದಿಲ್ಲ ಅಂತ ತಿಳಿದುಕೊಂಡ ಈ ಈ ನಿನ್ನ ತಂಗಿ ಹಾಡಿ ಅಪ್ಪಿ ಮುದ್ದಾಡಿದ ಇವರ ಫೋಟೋನೊಂದಿಗೆ ಸಮೇತವಾಗಿ, ಸಾಕ್ಷಿ ಸಮೇತವಾಗಿ ತೆಗೆದುಕೊಂಡು ಬಂದಿದ್ದೇನೆ. ನೋಡಿಕೊಳ್ಳಿ ಈ ಭಾವಚಿತ್ರವನ್ನು.
ಏ, ಇವಳು ನನ್ನ ತಂಗಿನೇ ಅಲ್ಲ ಅಲ್ಲ.